ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ತವಾ ಗೋಧಿ ರೊಟ್ಟಿ ಮತ್ತು ರೆಸ್ಟೋರೆಂಟ್ ಸ್ಟೈಲು ಪನ್ನೀರ್ ಬುರ್ಜಿ ಮಾಡುವುದು ತೋರಿಸ್ತಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಖಂಡಿತ ನೀವು ಒಂದ್ಸಲಿ ಟ್ರೈ ಮಾಡಿ. ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ಮೊದಲಿಗೆ ಒಂದು ಸ್ಟೀಲ್ ಬೌಲ್ ಇಟ್ಕೊಂಡಿದ್ದೀನಿ. ಬೌಲಿಗೆ ನೋಡಿ 300 ಗ್ರಾಮ್ ಅಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಗೋಧಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದ್ಸಲಿ ಕಲ್ಸ್ಕೊಂಡ್ಬಿಡೋಣಂತೆ. ಈಗ ನೀರು ಬಿಸಿ ಮಾಡಿಕೊಂಡು ಬಿಸಿ ನೀರು ಹಾಕ್ಕೊತಾ ಇದ್ದೀನಿ. ಎಷ್ಟು ಬಿಸಿ ಅಂತಂದರೆ ಉಗುರು ಬೆಚ್ಚಗಿನ ನೀರು ಸಾಕು, ತುಂಬ ಬಿಸಿನೂ ಬೇಡ, ತುಂಬ ತಣ್ಣಗೂ ಬೇಡ. ಉಗುರು ಬೆಚ್ಚಗೆ ನೀವು ಕೈ ಹಾಕಿದಾಗ ಬಿಸಿ ಅನ್ಸುತ್ತಲ್ವ, ಅಷ್ಟು ಸಾಕು. ನೋಡಿ, ಈ ಥರ ಹದದಲ್ಲಿ ಕಲ್ಸ್ಕೋಬೇಕು. ಚೆನ್ನಾಗಿ ಕೈಯಿಂದ ನಾದ್ಕೋಬೇಕಾಗತ್ತೆ. ನಿಮ್ಮ ಬೆರಳಿನ ಸಹಾಯದಿಂದ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಇಟ್ಕೋಬೇಕು. ಈಗ ಮೇಲೊಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಕಲ್ಸೋದಕ್ಕೇನು ಎಣ್ಣೆ ಹಾಕಿಲ್ಲ, ಕಲಸಾದ್ಮೇಲೆ ಮೇಲೆಲ್ಲ ಸವರೋದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಹಿಟ್ಟು, ಮತ್ತು ನಾವು ಮಾಡೋ ಪದಾರ್ಥನೂ ತುಂಬ ಸ್ಮೂತಾಗಿ ಬರುತ್ತೆ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿ ಬಟ್ಟೆ ಮುಚ್ಚಿ ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ಈಗ ನೆಕ್ಸ್ಟ್ ಪ್ರೊಸೀಜರ್ ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 100 ಗ್ರಾಮಿಂದು 2 ಪನ್ನೀರ್ ಸ್ಲೈಸು ತೊಗೊಂಡಿದ್ದೀನಿ. ಟೋಟಲ್ ಆಗಿ 200 ಗ್ರಾಮ್ ಆಗಿದೆ. ನೀವು ಬೇಕಾದ್ರೆ ಒಂದು ಸ್ಲೈಸಾರು ತೊಗೋಬೋದು, 100 ಗ್ರಾಮಿಂದು ತೊಗೋಬೋದು. ದೊಡ್ಡ ಕಣ್ಣಿರೋ ತುರಿಯಮಣಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆಯೋ ಅದರಲ್ಲೇ ತುರ್ಕೋಬೋದು, ಆರಾಮಾಗೆ ಬರುತ್ತೆ. ನೋಡಿ, ಈ ಥರ ತುರ್ಕೋಬೇಕು. ಸ್ಮೂತ್ ಇರೋದ್ರಿಂದ ಚೆನ್ನಾಗಿ ಪುಡಿ ಪುಡಿಯಾಗಿ ಆಗುತ್ತೆ. 2 ಸ್ಲೈಸು ತುರ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬಂದಿದೆ, ಎಷ್ಟು ಚೆನ್ನಾಗಾಗಿದೆಯಲ್ವಾ. ಈಗ ನಾನು ಗ್ಯಾಸ್ ಮೇಲೆ ಒಂದು ಸ್ಟೀಲ್ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಸ್ವಲ್ಪ ಫ್ರೈ ಆಗಲಿ ಬೆಳ್ಳುಳ್ಳಿ ಜೊತೆಗೆ. ಅರ್ಧ ಇಂಚಷ್ಟು ಶುಂಠಿನ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಮೂರೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ನೋಡಿ, ಈ ಕಲರ್ ಬಂದಾಗ ಒಂದು 2 ಈರುಳ್ಳಿನ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿದ್ದೆ, ಅದನ್ನ ಹಾಕ್ಕೊಂಡಿದ್ದೀನಿ. ಆದಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಹಾಗೆ ಒಂದೇ ಒಂದು ಕ್ಯಾಪ್ಸಿಕಮ್ಮು ದೊಡ್ಡದು, ಅದನ್ನು ಬೀಜ ಎಲ್ಲ ತೆಗೆದು ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. 2 ಟೊಮೊಟೊನ ಬೀಜ ತೆಗೆದು ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ವ, ಮಧ್ಯಕ್ಕೆ ಬೀಜ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಬೀಜ ತೆಗೆದ್ರೆ ಚೆನ್ನಾಗಾಗುತ್ತೆ ಅಂತ ಆ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಬೀಜ ಇದ್ದಂಗೆ ಹಾಕ್ಕೋಬೋದು, ಪರವಾಗಿಲ್ಲ. ಅರ್ಧ ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು 2 ಮೆಣಸಿನ್ಕಾಯಿ ಅಷ್ಟು ಆಗುತ್ತದು. ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ, ಸಣ್ಣಕ್ಕೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಾದ್ಮೇಲೆ 2 ನಿಮಿಷ ಚೆನ್ನಾಗಿ ಕೈ ಆಡ್ಕೊತ ಇರಬೇಕು. 2 ಸ್ಪೂನಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರು ಯಾಕೆ ಹಾಕ್ತಿದ್ದೀನಿ ಅಂದರೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತಂದು. ನೀರು ಎಣ್ಣೆ ಎಲ್ಲ ಬೆರೆತು ಎಲ್ಲ ತರಕಾರಿ ಫ್ರೈ ಆಗಬೇಕು. ಈ ಟೈಮಲ್ಲಿ ಅರ್ಧ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ.
ಬೆಣ್ಣೆ ಹಾಕ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಅದು ಫ್ರೈ ಆಗಬೇಕಾದ್ರೆ ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು 2 ಸ್ಪೂನಷ್ಟು ಕಸೂರಿ ಮೇಥಿ ಅದನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಕಸೂರಿ ಮೇಥಿ ಹಾಕೊಳ್ಳೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ, ಟೇಸ್ಟನ್ನ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ಈ ಥರವೆಲ್ಲ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿ ಫ್ರೈ ಆಗ್ತಿದೆ. ಹೆಂಗ್ ಗೊತ್ತಾ, ಸುತ್ತಲೂ ಎಣ್ಣೆ ಬಿಟ್ಕೊತಾ ಇದೆ, ನಿಮಗೆ ಕಾಣಿಸ್ತಿರ್ಬೋದಲ್ವಾ? ಇವಾಗ ಇದು ಮಸಾಲೆ ರೆಡಿಯಾಗಿದೆ. ಫ್ಲೇಮನ್ನ ಸಿಮ್ಮಿಗೆ ಇಟ್ಕೊಂಡು ನಾವು ತುರಿದಿಟ್ಕೊಂಡಿದ್ದೀವಲ್ಲ ಪನ್ನೀರು, ಅದಿಷ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಫ್ಲೇಮ್ನ ಹೈಗೆ ಇಟ್ಕೊಂಡ್ಬಿಡಿ. ಒಂದು ಅರ್ಧ ನಿಮಿಷನಾದ್ರು ಹೈಗೆ ಇಟ್ಕೋಬೇಕು. ಇಟ್ಕೊಂಡಾಗ ಚೆನ್ನಾಗಿ ಕೈ ಆಡ್ಕೊಂಬಿಡಿ ಎಲ್ಲ, ಯಾಕೆಂದರೆ ಪನ್ನೀರು ಚೆನ್ನಾಗಿ ಬಿಸಿ ಆಗ್ಬಿಡುತ್ತೆ. ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಆಮೇಲೆ ಈಗ ಫ್ಲೇಮ್ನ ಲೋಗಿಟ್ಕೊಂಬಿಡಿ ಸಾಕು. ಲೋಗಿಟ್ಕೊಂಡು ಒಂದು ನಿಮಿಷ ಇದೇ ಥರ ಕೈ ಆಡ್ಕೊಳ್ಳಿ. ನೋಡಿ ಈ ಹದ ಬರಬೇಕು, ನಿಮಗೆ ಕಾಣಿಸ್ತಿದೆಯಲ್ವಾ? ಪರ್ಫೆಕ್ಟಾಗಿ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಮಸಾಲೆ ಪನ್ನೀರ್ ಗ್ರೇವಿ ಸೂಪರಾಗಿ ರೆಡಿಯಾಗಿದೆ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಹನಿ ನಿಂಬೆಹಣ್ಣಿನ ರಸ. ಇದು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಪನ್ನೀರಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಟೊಮೊಟೊ ಹಾಕಿದೀವಲ್ವಾ, ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಈಗ ನೀವು ನೋಡಿದ್ರಲ್ವಾ, ಇದನ್ನೆಲ್ಲ ಈಗ ಒಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಗ ಅರ್ಧ ಗಂಟೆ ಆಗಿದೆ. ಹಿಟ್ಟು ನೋಡೋಣವಾ? ವಾವ್, ನೋಡಿ ಚೆನ್ನಾಗಾಗಿದೆ. ಮುಕ್ಕಾಲು ಬೌಲು ನೀರು ಖಾಲಿಯಾಗಿದೆ, ಇನ್ನೊಂದು ಕಾಲು ಭಾಗ ನೀರು ಉಳ್ಕೊಂಡಿದೆ. ಈಗ ಇನ್ನೊಂದ್ಸಲಿ ಚೆನ್ನಾಗಿ ನಾದ್ಕೊಂಡ್ಬಿಡ್ಬೇಕು. ನಾದ್ಕೊಂಡಾದ್ಮೇಲೆ ಇದರಲ್ಲಿ ಒಂದು ಸ್ವಲ್ಪ ತಗೊತೀನಿ ಹಿಟ್ಟನ್ನು. ತಗೊಂಡ್ಬಿಟ್ಟು ನಾನು ಮಣೆಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತೀನಿ. ಇನ್ನೊಂದ್ಸಲ ಎರಡೂ ಕೈಯಲ್ಲಿ ನಾದ್ಕೊಂಡ್ಬಿಟ್ಟು ರೋಲ್ ಟೈಪು ಮಾಡ್ಕೋಬೇಕು. ನೋಡಿ ಈ ಹದದಲ್ಲೇ ನೀವು ಕಲಿಸ್ಕೋಬೇಕಾಗತ್ತೆ, ತುಂಬ ಗಟ್ಟಿ ಬೇಡ. ಬಿಸಿ ನೀರು ಹಾಕಿರೋದ್ರಿಂದ ತುಂಬ ಸ್ಮೂತಾಗುತ್ತೆ, ಮತ್ತು ಗೋಧಿ ಹಿಟ್ಟಿನ ಮಾಡ್ತಾ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ ನೀವು ಬೆಳಗ್ಗೆ ಮಾಡಿದ್ದು ರಾತ್ರಿ ತಿಂದರೂ ಸುತ್ತ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳಿ. ಪೂರಿಗೆ ಎಷ್ಟು ತಗೊಂತೀರೋ ಅಷ್ಟಕ್ಕೆ ಸಾಕು, ಯಾಕೆಂದರೆ ಸಣ್ಣ ಸಣ್ಣದು ಮಾಡೋದು. ಇದನ್ನೆಲ್ಲ ಚೆನ್ನಾಗಿ ಈ ಥರ ಇನ್ನೊಂದ್ಸಲ ಉಂಡುಂಡೆ ಮಾಡಿಕೊಂಡು ಇಟ್ಕೋಬೇಕು. ಎಲ್ಲನೂ ಮಾಡಿ ಇಟ್ಕೊತೀನಿ. ಇಷ್ಟಾದಮೇಲೆ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನು ಲಟ್ಟಿಸ್ತೀವಲ್ವ, ಅದೇ ಮಣೆಗೆ ನೋಡಿ ಇಷ್ಟೊಂದು ಸ್ವಲ್ಪ ಉದುರಿಸ್ಕೊತೀನಿ ಅಷ್ಟೇ. ಒಂದ್ಸಲಿ ಉದುರಿಸ್ಕೊಂಡ್ರೆ ಸಾಕು. ಒಂದೊಂದಾಗಿ ಈಗ ಲಟ್ಟಿಸ್ಕೊತ ಹೋಗೋಣಂತೆ. ಇದಕ್ಕೇನು ಸಾಟೆ ಹಾಕ್ಕೊಳ್ಳೋದು ಏನು ಬೇಡ, ಮತ್ತು ಎಣ್ಣೆ ಹಚ್ಕೊಳ್ಳೋದು ಏನು ಬೇಡ. ನೋಡಿ ಇಷ್ಟಿಷ್ಟೇ ಅಗ್ಲಕ್ಕೆ ನಾನು ಮಾಡ್ತಿರೋದು. ನಿಮಗೆ ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು, ಇಷ್ಟೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ದಪ್ಪಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೀನಿ, ತವಾ ಚೆನ್ನಾಗಿ ಕಾದಿದೆ. ಇವಾಗ ಹಾಕ್ಕೋತಾ ಇದ್ದೀನಿ ನೋಡಿ, ಹಿಂಗೆ ಹಾಕ್ಕೋಬೇಕು.
ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಬೆಂದಿರುತ್ತೆ ಕೆಳಗಡೆ, ತೋರಿಸ್ತಿದ್ದೀನಿ ನೋಡ್ರಿ. ಈ ಥರ ಸ್ವಲ್ಪ ಸಣ್ಣ ಸಣ್ಣದಾಗಿ ಬಬಲ್ಸ್ ಬರುತ್ತೆ, ತಿರುಗ್ಸಾಕೋಬೇಕು. ತಿರುಗ್ಸಾಕೊಂಡು ಆದ್ಮೇಲೆ ನೋಡಿ ಇನ್ನೊಂದ್ಸಲ ತಿರುಗ್ಸಾಕೊಂತ ಇದ್ದೀನಿ, ನೋಡ್ಕೊಂತಾ ಇದ್ದೀರಲ್ವಾ? ಈ ಸಮಯದಲ್ಲಿ ಹೆಂಚು ತೆಗೆದು ಮೆಶ್ ಇಟ್ಟು ಅದ್ರ ಮೇಲೆ ಹಾಕೊಂಬಿಡಿ. ಮೆಶ್ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಾದ್ರು ಮಾಡ್ಕೋಬೋದು, ಇಲ್ಲ ತವಾದ ಮೇಲಾದ್ರೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಾನು ಹಿಟ್ಟಿಗೆ ಯಾವುದೇ ರೀತಿ ಸೋಡಾ ಹಾಕಿಲ್ಲ, ಈನೋ ಹಾಕಿಲ್ಲ. ನೀವೇ ನೋಡ್ದಂಗೆ ಉಪ್ಪು, ಹಿಟ್ಟು, ನೀರು ಇಷ್ಟೇ ಹಾಕಿ ಕಲಸಿರೋದು. ಚೆನ್ನಾಗಿ ನೆನೆಸ್ಕೊಂಡಷ್ಟು ಈ ಥರ ಪೂರಿ ಥರ ಉಬ್ಬುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಹಗೂರಕ್ಕೆ ಬಂದಿದೆ ಅಂತ. ತಿನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಖಂಡಿತ ನೀವು ಮಾಡ್ಕೊಳ್ಳಿ. ಪನ್ನೀರ್ ಬುರ್ಜಿ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ. ಹೊರಗಡೆ ರೆಸ್ಟೋರೆಂಟಲ್ಲಿ ಹೋಗಿ ತಿಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ನೀವು ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ಮನೆ ಮಂದಿ ಎಲ್ಲ ಖುಷಿಯಾಗಿ ತಿನ್ಬೋದು. ನೋಡಿ ನಾನು ತವಾ ರೊಟ್ಟಿ ಕಟ್ ಮಾಡಿದ್ದೀನಿ, ಪದರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಮೂತ್ ನೋಡಿ ಹೆಂಗಾದ್ರೂ ಹಾಗೆ ಪ್ರೆಸ್ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಬೆಳಗ್ಗೆ ಮಾಡಿದ್ದು ಮಾರನೇ ದಿವಸ ತಿಂದರೂ ಸುತ್ತ ಇದೇ ಕನ್ಸಿಸ್ಟೆನ್ಸಿಲಿರುತ್ತೆ. ನೀವು ಲಂಚ್ ಬಾಕ್ಸಿಗೂ ತಗೊಂಡೋಗ್ಬೋದು, ಮಾರ್ನಿಂಗು ಮತ್ತು ಲಂಚ್ಗೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಈ ಎರಡೂ ರೆಸಿಪಿ ಇವತ್ತೇ ಟ್ರೈ ಮಾಡಿ ಹೆಂಗ್ ಬಂತು ಅಂತ ಕಾಮೆಂಟ್ ಹಾಕಿ ಮರಿಲೇಬೇಡಿ, ನಾನು ಕಾಯ್ತಾ ಇರ್ತೀನಿ. ನಿಮಗೆ ಎರಡು ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.